ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಎಂತ ಆಕ್ಸಿಡೆಂಟ್ ಆಗದೆ. ನಿಂತಿರೋ ಲಾರಿಗೆ, ಅಂದ್ರೆ ಸ್ಲೋ ಮಾಡ್ಕೊಂಡು ಲಾರಿಗೆ ಹೊಡೆದವನೆ. ರಕ್ತ ಏನು ಕಾಣಿಸಿಲ್ಲ, ಡ್ರೈವರ್ಗೆ ಏನು ಆಗಿಲ್ಲ ಅನ್ಸ್ತದೆ. ನಾವು ಸುಮ್ಮನೆ ಇಟ್ಕ ಅಣ್ಣ, ನಾನು ನಿಮ್ ಕಾ ಕೈ ಆಡ್ತಾ ಇದ್ರಿ, ಯಾರು ನಿಲ್ಸ್ತಾರಲ್ಲ ಅದಕ್ಕೆ ನೋಡಿ ನಾನು ನಿಲ್ಸಿದ್ದು. ಹತ್ತು ರೂಪಾಯಿ ಇಲ್ಲ ಅಣ್ಣ, ಬೇಕಾದ್ರೆ ಬರ್ರಿ ಕಾಫಿ ಕುಡ್ಕೊಂಡು ಹೋಗೋಣ ಜೊತೆಯಲ್ಲಿ. ಬೆಳಗ್ಗೆ ಬಿಸಿಲು ಮಕ್ ಹೊಡಿತದೆ, ಈ ನಿದ್ದೆ ಕಣ್ಣಾಗ ಆ ಕಣ್ಣಿಗೆ ಬಿಸಿಲು ಬಿದ್ರೆ ಹೆಂಗ್ ಉರಿತದ ಗೊತ್ತಾ? ಓ ಐನ್ಸ್ಟೈನ್ ಅವರು ಮರಿ ಮೊಮ್ಮಕ್ಳು, ಅವ್ರು ಮರಿ ಮೊಮ್ಮಕ್ಳು. ನಾವು ಬಿಜಾಪುರದಲ್ಲಿ ಏನೋ ನಿಂಬೆಹಣ್ಣು ಲೋಡ್ ಇದೆಯಂತೆ, ಬನ್ನಿ ಸರ್ ನೋಡೋಣ, ಯಾವುದೋ ಒಂದು ಲೊಕೇಶನ್ ಕೊಡ್ತೀನಿ ಅಂತ ಹೇಳೋರೆ. ಈ ಈ ಲಾಂಗ್ ಟ್ರಿಪ್ಪಲ್ಲಿ ಏನು ತಂದೆ ಅಂದರೆ ಮನೆಗ ನಾಲ್ಕು ನಿಂಬೆಹಣ್ಣು ನಿಂಬೆಹಣ್ಣು ಇಟ್ಕೊಂಡು ಒಂದು ಮಂತ್ರಗಳು ಹಾಕ್ಬೇಕಷ್ಟೇ. ಈ ರೂಟಲ್ಲಿ ಏನಂತೀರ, ಓವರ್ಲೋಡ್ ಅಂದ್ಬಿಟ್ಟು ಐವತ್ತು ರೂಪಾಯಿ ಹಾಕಿದ್ನು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ದೇವ್ರ help M, welcome back to video. ಸದ್ಯಕ್ಕೆ ನಾನು ಹಳೆ ವಿಡಿಯೋ ನೋಡಿದ್ರೆ ನೀವು, ನಾನು ಬೆಂಗಳೂರಿಂದ ಇದಕ್ಕೆ ಯಾವುದು ಬಿಜಾಪುರ ವಿಜಯಪುರಕ್ಕೆ ಬಾಡಿಗೆ ಬಂದಿದ್ದೆ. ಬಟ್ ಎಕ್ಸಾಕ್ಟ್ ವಿಜಯಪುರ ಅಲ್ಲ, ವಿಜಯಪುರದಿಂದ ಕರೆಕ್ಟಾಗಿ ಮೂವತ್ತು ಮೂವತ್ತೈದು ಕಿಲೋಮೀಟರ್ ಹಿಂದ್ಗಡೆ ಯಾವುದೋ ಊರ ಹೆಸರು ಮರ್ತೋದೆ. ಇಲ್ಲಿಗೆ ಬಾಡಿಗೆಗೆ ಬಂದಿದ್ದೆ. ಅದು ಸಕ್ಸಸ್ಫುಲ್ ಅನ್ಲೋಡ್ ಆಯಿತು, ಎಲ್ಲ ಮುಗೀತು. ಅದ್ರ ರಿಲೇಟೆಡ್ ಏನೋ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಂಬರ್ರಿ. ಈ ವಿಡಿಯೋ ಏನಪ್ಪಾ ಅಂದ್ರೆ ಇಲ್ಲಿಂದ ರಿಟರ್ನ್ ಬೆಂಗಳೂರಿಗೆ ಖಾಲಿ ಹೋಗ್ಬೇಕಿತ್ತು. ಆರ್ನೂರು ನಾ ಐನೂರ ಅರವತ್ತು ಕಿಲೋಮೀಟ್ರ್ ಖಾಲಿ ಹೋಗ್ಬೇಕಿತ್ತು. ಅದು ಹೆಂಗೆ ಹೋಗೋದು ಅಂತ ಒದ್ದಾಡ್ತಿದ್ದೆ. ರಿಟರ್ನ್ ಬಾಡಿಗೆಗೆ ಯಾವ ಸಿಗ್ಲಿಲ್ಲ. ಎರಡು ಅವರ್ ಮೂರು ಅವರ್ ಕಾತೆ. ನಾನು ಬಂದಿದ್ದೆ ಇಲ್ಲಿಗೆ ಹನ್ನೊಂದು ಗಂಟೆಗೆ, ಈಗ ಕರೆಕ್ಟಾಗಿ ಎರಡು ಗಂಟೆ ಆಗದೆ. ಮತ್ತೆ ಏನೋ ನಮ್ಮ ಸಬ್ಸ್ಕ್ರೈಬರ್ ಸುಬ್ರಹ್ಮಣ್ಯ ಅಂತ ಬೆಂಗಳೂರಲ್ಲಿ, ಅವರು ಟಾಟಾ ಸ್ಪೋರ್ಟ್ ಓಡಿಸೋದು. ಅವ್ರು ಯಾವುದೋ ಗ್ರೂಪಲ್ಲಿ ನಾನು ಡೀಟೇಲ್ಸ್ ಹಾಕಿದ್ದು, ನಾನು ಹೇಳಿದ್ದೆ ಹಿಂಗೆ ಯಾವ್ದನ್ನ ಇದ್ರೆ ನೋಡಿ ಅಂತ. ಪಾಪ ಅವರು ಈ ಗ್ರೂಪಲ್ಲಿ ಡೀಟೇಲ್ಸ್ ಹಾಕಿದ್ರೆ ಅವರು ಯಾವುದೋ ಗಾಡಿ ಇದ್ರೆ ಕೇಳಿ ಕಳ್ಸ್ರಿ ಅಂತ ಹೇಳಿದ್ರಂತೆ. ಇಲ್ಲಿಂದ ನಾನು ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ. ಬಿಜಾಪುರದಲ್ಲಿ ಏನೋ ನಿಂಬೆಹಣ್ಣು ಲೋಡ್ ಇದೆಯಂತೆ, ಬನ್ನಿ ಸರ್ ನೋಡೋಣ, ಯಾವುದೋ ಒಂದು ಲೊಕೇಶನ್ ಕೊಡ್ತೀನಿ ಅಂತ ಹೇಳೋರೆ. ಸೊ ಅಷ್ಟು ಹೇಳಿದ್ಮೇಲೆ ನಾವು ಹೋಗ್ಲಿಲ್ಲ ಅಂದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆನ್ the way ಇದ್ದೀನಿ. ಹೆವಿ ಬಿಸಿಲು. ಫಸ್ಟ್ ಅಲ್ಲೆಲ್ಲ ಒಂದು ಕೋಲ್ಡ್ ಡ್ರಿಂಕ್ ತಗೊಂಡು ಕುಡಿಬೇಕಪ್ಪ, ಇಲ್ಲಾಂದ್ರೆ ಜೀರಾ ಗೀರಾ ಇಲ್ಲ ಏನೋ ಒಂದು ಮಜ್ಜಿಗೆ ಏನೋ ಒಂದು ಬಾಡಿ ತಂಪಾಗುವಂಥದ್ದು ಕುಡಿಬೇಕು. ಹೆವಿ ಬಾ ಎಂತ ಸೆಕೆ, ಇಲ್ಲಿರೋ ಜನಕ್ಕೆ ರೂಢಿ ಆಗ್ಬಿಟ್ಟಿರ್ತದೆ. ನಾವಾ ಸಿಟಿಯಾಗಿ ಸಮ್ಮಗಿರೋರು ಇಲ್ಲೆಲ್ಲ ಬದುಕಕ್ಕಾಗಲ್ಲ, ಕಷ್ಟ. ಸಿಟಿಗೆ ಬರೀ ಲೋಡಿಂಗ್ ಲೊಕೇಶನ್ ಹತ್ರ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ, ಅಲ್ಲಿ ಸಿಗಂಬರ್ರಿ. ಹಾಂ, ಸದ್ಯಕ್ಕೆ ಲೆಮನ್ ಮಾರ್ಕೆಟ್ ನೋಡ್ಬೋದೆಲ್ಲ, ಲೆಮನ್ ಲೆಮನ್ ಲೆಮನ್, ಎಲ್ಲೆಲ್ಲೂ ಲೆಮನ್, ಎಲ್ಲೆಲ್ಲಿ ಲೆಮನ್. ಸದ್ಯಕ್ಕೆ ಲೋಡಿಂಗ್ ಬಂದಿದ್ದೀನಿ. ಲೋಡಿಂಗು ಇನ್ನೂ ಎಷ್ಟೊತ್ತಾಗದ ಗೊತ್ತಿಲ್ಲ. ಇಲ್ಲಿ ಇಪ್ಪತ್ತೆರಡು ಮಿಕ್ಕಿದಣ್ಣ. ಆ ಜೋಕದಲ್ಲ. ಸದ್ಯಕ್ಕೆ ಮಾರ್ಕೆಟಲ್ಲಿ ಇದ್ದೀನಿ, ಬಾಡಿಗೆ ಸಿಕ್ಕದೆ, ಬಟ್ ಕಮ್ಮಿ ಬಾಡಿಗೆ. ಬಟ್ ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ಇಲ್ಲಿಂದ ಹಿರಿಯೂರು, ಹಿರಿಯೂರಲ್ಲ ಚಿತ್ರದುರ್ಗಕ್ಕೆ ಸಿಕ್ಕದೆ, ಬೆಂಗಳೂರಿಗೆ ಸಿಗಲಿಲ್ಲ. ಬಟ್ ಯಾವುದೋ ಒಂದಿನ ಬೆಂಗಳೂರು ಬರೋರ್ಗು ಕಾಯ್ಕೊಂಡಿರೋ ಅಂದರು. ಎಷ್ಟೊತ್ತೊಂದು ಕಾಯ್ಕೊಂಡಿರ್ಕದು, ನೈಟು ಎಲ್ಲ ಮಿಡ್ ನೈಟ್ ಆಗ್ಬೋದಂತೆ. ಅಷ್ಟೊತ್ತವರೆಗೂ ಕಾತ್ಕೊಂಡು ಬದಲು ನಾಳೆ ಕೆಲ್ಸಗ್ಲವೆ ಮನೆಗಳ ಹತ್ರ, ಇಲ್ಲೆಲ್ಲೋ ನಾನ್ನೂರೈವತ್ತು ಕಿಲೋಮೀಟ್ರ್ ದೂರ ಕಾಯೋ ಬದಲು ಅಲ್ಲಿ ಹೋಗೋಣ ಮನೆಗೆ ಅಂತ. ಯಾಕಂದ್ರೆ ನಂಗೆ ರೂಢಿ ಇಲ್ಲ ಅಷ್ಟು, ಅದಕ್ಕೋಸ್ಕರ ಅಷ್ಟೇ. ನೆಕ್ಸ್ಟ್ ಟೈಮ್ ಹೋಗ್ತಾ ಹೋಗ್ತಾ ನೋಡೋಣ. ಸದ್ಯಕ್ಕಂತೂ ಒಂದು ಬಾಡಿಗೆ ಒಪ್ಕೊಂಡಿದ್ದೀನಿ. ಚಿತ್ರದುರ್ಗ ಮಾರ್ಕೆಟಲ್ಲಿ ಹಾಕೋದು ಐದು ಸಾವಿರ ರೂಪಾಯಿಗೆ ಒಪ್ಕೊಂಡಿದ್ದೀನಿ ಅಷ್ಟೇ.
ಮುನ್ನೂರು ಇಪ್ಪತ್ತು ಕಿಲೋಮೀಟ್ರ್ ಏನಾದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕಮ್ಮಿ ರೇಟ್. ಅವರೆಲ್ಲ ಅವ್ರು ಮೂರು ಸಾವಿರ ರೂಪಾಯಿ ಹೇಳಿದ್ರಪ್ಪ, ಮತ್ತು ಲಾಸ್ಟ್ಗೆ ಐದು ಸಾವಿರ ರೂಪಾಯಿ ಒಪ್ಕೊಂಡು ಮತ್ತು ಇನ್ನೂರು ರೂಪಾಯಿ ಕಮಿಷನ್ ಬೇರೆ ಇಸ್ಕೊಂಡ. ಏನು ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಅಲ್ಲ. ನೆಕ್ಸ್ಟ್ ಟೈಮು ಬರ್ತಾ ಬರೋ ಟೈಮಲ್ಲಿ ಯಾರನ್ನ ವೆಂಡರ್ಸ್ ಮಾತಾಡ್ಕೊಬೇಕಷ್ಟೇ. ಬರ್ರಿ ಸದ್ಯಕ್ಕೆ ಲೋಡ್ ಮಾಡಲಿ. ಇಲ್ಲೊಂದು ಪಕ್ಕದ ಗೋಡನ್ ಒಂದು ಟೋಟಲ್ ಒಂದು ಮೂವತ್ತು ಮೂವತ್ತೈದು ಚೀಲ ಅಂತೆ. ಎಲ್ಲ ಸೇರ್ಸಿ ಒಂದು ಸಾ ಒಂದು ಟನ್ನು ಬರಲ್ಲಂತೆ. ನೋಡೋಣ ಬರ್ರಿ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ. ಈಗ ಸದ್ಯಕ್ಕೆ ಲೋಡ್ ಲೋಡಿಂಗ್ ಎಲ್ಲ ಆದಮೇಲೆ ಸಿಗಂಬರ್ರಿ. ಈ ಮಾರ್ಕೆಟ್ ಲೋಡ್ಗಳು ಒಪ್ಕೊಳಕ್ಕೆ ಇದೇ ಬೇಜಾರು. ಒಂದು ಲೊಕೇಶನಲ್ಲಿ ಲೋಡ್ ಮಾಡಿಸಿದ್ರು ಅಲ್ಲೊಂದು ಮುಕ್ಕಾಲು ಅವರ್ ಟೈಮ್ ವೇಸ್ಟ್ ಮಾಡಿದ್ರು. ಈಗ ಇನ್ನೊಂದು ಲೊಕೇಶನ್ಗೆ ಹಾಕ್ಸವ್ರೆ, ಇಲ್ಲೊಂದು ಅರ್ಧ ಅವರ್ ಆಯಿತು. ಏನಂತರ ಲೋಡಿಂಗೇ ಮಾಡ್ತಾಯಿಲ್ಲ, ಐದು ನಿಮಿಷ ಐದು ನಿಮಿಷ ಅಂತವ್ರೆ. ಮಾರ್ಕೆಟ್ ಲೋಡ್ಗಳಂದ್ರೆ ಬೇಜಾರಾಗ್ಬಿಡ್ತಾವಪ್ಪ. ಆ ಹಣ್ಣು ನಿಂಬೆ ಹಣ್ಣು ಒಂದು ನಾಲ್ಕು ಕೊಟ್ಟೋದ, ಮನೆಗೆ ಎತ್ಕೊಂಡೋಗಪ್ಪ ಅಂತ. ಚೆನ್ನಾಗವೆ, ಬಟ್ ನಿಂಬೆ ಇಟ್ಕೊಂಡು ಏನು ಮಾಡಿ ಲೋಡ್ ಇಲ್ದಿದ್ದು. ಇರ್ಲಿ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಈಗ ಸದ್ಯಕ್ಕೆ ಲೋಡಾಗಲಿ, ಲೋಡಾದ್ಮೇಲೆ ಸಿಗಮಿನ್ನ. ಅಲ್ಲಿ ದೊಡ್ಡ ದೊಡ್ಡ ಕ್ಯಾಂಟ್ರ್ಗಳು ಹಾಕೊಂಬಿಟ್ರೆ ಒಳ್ಳೆ ಲಾಭ ಅನ್ಸುತ್ತೆ. ಏನು ಹೆವಿ ಕ್ಯಾಂಟ್ರ್ಗಳು ಹೋಗ್ತೈತೆ ನೋಡಿ, ಅಲ್ಲೊಂದು ಕ್ಯಾಂಟ್ರ್, ಅಲ್ಲೊಂದು ಕ್ಯಾಂಟ್ರ್, ಇಲ್ಲೊಂದು ಕ್ಯಾಂಟ್ರು. ಬಟ್ ಈ ಗ್ಯಾಪಲ್ಲಿ we are L bus ಏನು ಮಾಡ್ತದ ಗೊತ್ತಿಲ್ಲ. ಏನು ನಿಂಬೆ ಹಣ್ಣುಗಳು ಈ ಕೆಳಗಡೆ ಲಗೇಜ್ ಜಾಗದಾಗ ಏನು ಹಾಕೊಂಡು ಹೋಗ್ತಾವೋ ಗೊತ್ತಿಲ್ಲ. ಬರ್ರಿ ಲೋಡ್ ಆಗಲಿ, ಲೋಡ್ ಆದ್ಮೇಲೆ ಸಿಗಮ್. ಇದು ನಮ್ಮ ಟ್ರಿಪ್ನ ಎರಡನೇ ಫುಲ್ ಟ್ಯಾಂಕ್. ಅಣ್ಣ ಫುಲ್ ಟ್ಯಾಂಕ್ ಮಾಡೋಣ. ಹಾಂ ಫುಲ್ ಟ್ಯಾಂಕ್ ಝೀರೋ. ಸದ್ಯಕ್ಕೆ ಫ್ಯೂಲ್ ಫುಲ್ ಟ್ಯಾಂಕ್ ಮಾಡ್ಕೊಂಡಿದ್ದಾಯ್ತು. ಈ ಟೈಮು ಎರಡು ಸಾವಿರದ ಆರುನೂರು ಚಿಲ್ಲರೆ ಆಯಿತು. ನಿನ್ನೆ ಬರ್ತಾ ಹಾಕ್ಸ್ಕೊಂಡಾಗ ಮೂರು ಸಾವಿರದ ಇನ್ನೂರು ಆಗಿತ್ತು. ಸೊ ಅಲ್ಲಿಗೆ ಇಲ್ಲಿಗೆ ಟೋಟಲ್ ಆರು ಸಾವಿರ ಎಗಿರ್ತಾವೆ ಬರೀ ಫ್ಯೂಲ್ಗೆ ಹೋಗ್ತಾ ಬರ್ತಾ. ಆಗ್ಲೇ ಹೇಳ್ದಂಗೆ ಹೋಗ್ತಾ ಈ ಬಾಡಿಗೆ ಸಿಕ್ಕಿರೋದ್ರಿಂದ ಫ್ಯೂಲ್ ಖರ್ಚುಗಳಿಗೆ ಮಿಕ್ಕೋತದೆ. ಈಗ ಲಾಸ್ಟ್ ಟ್ರಿಪ್ ನಂದು ಆರುನೂರ ಮೂವತ್ತು ಹೊಡಿತು ಫುಲ್ ಟ್ಯಾಂಕಲ್ಲಿ. ಈಗ ಝೀರೋ ಮಾಡೋಣ ಬರ್ರೆ ಹಳೇದನ್ನ. ಈಗ ಫುಲ್ ಟ್ಯಾಂಕ್ ಎಷ್ಟು ಕಿಲೋಮೀಟ್ರ್ ಬರ್ತದೆ ನೋಡೋಣ. ಇದು ಝೀರೋ ಮಾಡ್ಕೊಂಡಿದ್ದೀನಿ. ನಮ್ಗೆ ಅಲ್ಲಿ ರೈಟ್ ಸೈಡಲ್ಲಿ ಒಳ್ಳೆ ಸನ್ಸೆಟ್ ಅದೇ. ಇವನು ಯಾರ ಸಾಯ್ತಾವನು ನೋಡ್ಬೋದು, ಒಳ್ಳೆ ಸನ್ಸೆಟ್ ಅದೇ. ಟೈಮು ಕರೆಕ್ಟ್ ಹನ್ನೊಂದು ಗಂಟೆಗೆ ತೋರಿಸ್ತದೆ ಅಲ್ಲಿ ಹೋಗ್ತೀವಿ ಅಂತ. ಬಟ್ ಇನ್ನೊಂದು ಆಯ್ತು ಅರ್ಧ ಗಂಟೆ ಹೆಚ್ಚು ಕಮ್ಮಿ, ಟೀ ಬ್ರೇಕು ಊಟ ಬ್ರೇಕ್ ಅದು ಇದು ಮಾಡಿದ್ರೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ತದೆ. ನೋಡೋಣ ಬರ್ರಿ ಎಷ್ಟೊತ್ತು ಓದ್ತದ ಗೊತ್ತಿಲ್ಲ. ನಮ್ಮ ಜೊತೆ ಅಣ್ಣ, ನಿಮ್ಮ ಹೆಸರು? ಬಾಬು. ನಮ್ಮ ಜೊತೆ ಬಾಬು ಅವರು ಇದ್ದಾರೆ. ಇವರೇ ಏನಂತೀರ ನಿಂಬೆಹಣ್ಣೆಲ್ಲ ತಗೊಂಡು ಹೋಗ್ತಾರೆ ಹಿರಿಯೂರಿಗೆ. ಇವ್ರು ನಿಂಬೆಹಣ್ಣು ಡೀಲರ್ ಅಲ್ಲ ಅಣ್ಣ? ನಿಂಬೆಹಣ್ಣು ಡೀಲರ್ ಅಲ್ವಾ? ಇವ್ರ ಹತ್ರ ಮಾತಾಡ್ಕೊಂಡು ನೆಕ್ಸ್ಟ್ ಟೈಮ್ ಏನೋ ಈ ಕಡೆ ಬಂದಾಗ ಡೈರೆಕ್ಟಾಗಿ ಫೋನ್ ಹಾಕಿ ನಾವೇ ಕೊಡಿಸ್ತೀವಿ, ಸುಮ್ಮನೆ ಕಮಿಷನಲ್ಲಿ ಯಾಕೆ ಕೊಡ್ತೀರಿ ಅಂದರು. ಹಂಗೆ ಮಾಡೋಕೆ ಸುಮ್ಮನೆ ಸೆಂಟ್ರಲ್ ಮೀಡಿಯೇಟರ್ಗೆ ಅಲ್ಲಿ ಕಮಿಷನ್ನು, ಅವ್ನಿಗೆ ಐವತ್ತು, ಇವ್ನು ಮೂವತ್ತು, ಅಲ್ಲೇ ಇನ್ನೂರು ಮುನ್ನೂರು ರೂಪಾಯಿ ಹೊರಟೋಗುತ್ತೆ. ನೋಡೋಣ ನೆಕ್ಸ್ಟ್ ಟೈಮ್ ಬಂದಾಗ ಇವ್ರಿಗೆ ಕಾಲ್ ಮಾಡೋದು. ಎಷ್ಟಾಯ್ತು ಬರ್ರಿ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ. ಇನ್ನೂ ಏಳು ಏಳು ಅವರ್ ಜರ್ನಿ ಅದೇ. ಹೋಗ್ತಾ ಹೋಗ್ತಾ ಸೆಂಟ್ರಲ್ ಹಂಗೆ ಮಾತಾಡ್ಕೊಂಡು ಹೋಗೋಣ.
ಈಗ ಹೊಸಪೇಟೆ ರೀಚ್ ಆಗಿದೆ. ನಮ್ಮ ಮುಂದೆ ಈಗ ಟನಲ್ ಅದೆ ನೋಡ್ಬೋದು.
ಆಯಿತು. ಅಲ್ಲಿ नहीं तो ना तो सुबह होता है चार हफ्ते खाना भैया, खाना खा ले भैया, खाना तुम्हारा आती भैया उधर को तुरंत आओ भैया।
ಅಷ್ಟೇ ಮುಗ್ದೋಯ್ತು, ಹೊಸಪೇಟೆ ಮುಗೀದು. ಈಗ ನೆಕ್ಸ್ಟು ಫಸ್ಟ್ ಊಟಕ್ಕೆ ಹಾಕ್ಬೇಕು. ನೆಕ್ಸ್ಟ್ ಎಲ್ಲಿ ಡಾಬಾ ಸಿಕ್ಕದ್ರೆ ಅಲ್ಲಿ ಊಟಕ್ಕೆ ಹಾಕೊಂಡು ಬರ್ತಾ ಪ್ಲ್ಯಾನ್ಸ್ ಬೇರೆ ಇತ್ತು. ಇನ್ ಕೇಸ್ ಎಮ್ ಟಿ ಬಂದರೆ ಆರಾಮಾಗಿ ನೈಟ್ ಇಲ್ಲಿ ಸ್ಟೇ ಆಗಿ ಹಂಪಿ ಗಿಂಪಿ ನೋಡ್ಕೊಂಡು ಹೋಗೋ ಪ್ಲ್ಯಾನ್ ಇತ್ತು. ಬಟ್ ರಿಟರ್ನ್ ಸಿಕ್ಕಿದ ಮೇಲೆ ಬಿಡೋಕ್ಕಾಗಲ್ಲ, ಅದಕ್ಕೋಸ್ಕರ ರಿಟರ್ನ್ ಹೋಗ್ತಾ ಇದೀವಿ ಈಗ. ಬರ್ರಿ, ಅಲ್ಲೆಲ್ಲ ಹೋಟ್ಲ್ ಹತ್ರ ಸಿಕ್ಕಿ ಡೀಟೇಲ್ಡಾಗಿ ಮಾತಾಡೋಣ. ಸದ್ಯಕ್ಕೆ ಯಾವುದೋ ಹೋಟ್ಲಿಗೆ ಬಂದಿದ್ದೀವಿ. ನಮ್ಮ ಗಾಡಿ ಇಲ್ಲಿ ನಿಂತದೆ. ಒಂಥರ ಚಕ್ಕ ಮುಕ್ಕಲ್ಲಿ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದೀವಿ ಆರಾಮಾಗಿ. ಟೇಬಲ್ ನೋಡಿ, ಇಲ್ಲಿ ಟೇಬಲ್ ಕೂತವ್ರಲ್ಲ, ಈ ಥರ ಎಲ್ಲ ಟೇಬಲ್ಗಳು ಶಿಸ್ತಾಗೆ ಚೆನ್ನಾಗದೆ. ಕರೆಕ್ಟಾಗಿ ಇನ್ನು ಚಿತ್ರದುರ್ಗ ನೂರು ಕಿಲೋಮೀಟ್ರ್ ಅದೇ. ಇದು ಇವ್ರದ್ದು ಅನ್ಲೋಡ್ ಪಾಯಿಂಟು. ಮತ್ತು ಅಲ್ಲಿಂದ ನಮ್ಮನೆ ಇನ್ನೊಂದು ಇನ್ನೂರು, ಹೆಚ್ಚು ಕಮ್ಮಿ ಮುನ್ನೂರು ಕಿಲೋಮೀಟ್ರ್ ಅದೇ. ನೈಂಟಿ ಪರ್ಸೆಂಟ್ ಮನೆಗೆ ಹೋಗಲ್ಲ ನೈಟು. ಚಿತ್ರದುರ್ಗ ಅನ್ಲೋಡ್ ಮಾಡ್ಕೊಂಡು ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತಿರೋ ಪ್ಲ್ಯಾನು. ಬಟ್ ಗೊತ್ತಲ್ಲ, ನಮ್ಮದು ಪ್ಲ್ಯಾನ್ಸ್ ಚೇಂಜ್ ಆಗ್ತಾ ಇರ್ತವೆ. ನೋಡೋಣ ಬರ್ರಿ, ಫಸ್ಟ್ ಊಟ ಮಾಡ್ಸೋಣ, ಊಟ ಮುಗಿಸ್ಕೊಂಡು ಮತ್ತೆ ಮಾತಾಡೋಣ. ಸದ್ಯಕ್ಕೆ ಹೊಟ್ಟೆ ತುಂಬ ಊಟ ಆಯಿತು. ಈಗ ಕರೆಕ್ಟಾಗಿ ಚಿತ್ರದುರ್ಗ ಚಿತ್ರದುರ್ಗ ಅನ್ಲೋಡು ನೈಂಟಿ ಪರ್ಸೆಂಟ್ ಅಲ್ಲೇ ಮಲಗೋದೆ ಪ್ಲ್ಯಾನು. ಯಾಕ ಯಾಕಂದರೆ ಲೇಟ್ ಆಗೋಯ್ತು, ಈಗಲೇ ಹತ್ತು ಗಂಟೆ ಆಗದೆ. ಹನ್ನೊಂದು ಹನ್ನೆರಡು ಎರಡೂವರೆ ಅವರ್ ಅಂದರೆ ಒಂದು ಗಂಟೆ ಆಗುತ್ತೆ. ಆಗಲ್ಲ ಬಿಡ್ರಿ, ಇವತ್ತು ಹೋಗೋದು ಪಕ್ಕ. ಅದಕ್ಕೆ ಅಲ್ಲೇ ಹೋಗಿ ಮಲ್ಕೊಳೋ ಪ್ಲ್ಯಾನು. ಬರ್ರಿ, ಹೋಗ್ತಾ ಏನೋ ಮಲ್ಗೋದು ಪ್ಲ್ಯಾನ್ಸ್ ಏನೋ ಚೇಂಜಸ್ ಆದ್ರೆ ಹೇಳ್ತೀನಿ, ಇಲ್ಲ ಡೈರೆಕ್ಟಾಗಿ ಅಲ್ಲಿ ಸಿಗ್ತೀನಿ. ಯಾಕಂದರೆ ರೋಡಾಗ ಏನು ಕತ್ಲಾಗ ಏನು ತೋರ್ಸೋದಿಲ್ಲ, ಬರೀ ಟ್ರಕ್ಗಳು ಓಡಾಡ್ತಾ ಇರ್ತವೆ. ಸುಮ್ಮನೆ ಫೋನ್ ಇಟ್ಕೊಂಡು ಯಾಕೆ ಡಿಸ್ಟರ್ಬೆನ್ಸು. ಡೈರೆಕ್ಟಾಗಿ ಅನ್ಲೋಡ್ ಲೊಕೇಶನ್ ಹತ್ರ ಸಿಗಮ್ಮ. ಒಳ್ಳೆ ಊಟ ಇತ್ತು, ದಾಲ್ ಸ್ವಲ್ಪ ಪರವಾಗಿಲ್ಲ, it's okay. ಸದ್ಯಕ್ಕೆ ಬರ್ರಿ, ಅಲ್ಲಿ ಹೋಗಿ ಸಿಗಮ್ಮ. ಸದ್ಯಕ್ಕೆ ಅನ್ಲೋಡ್ ಲೊಕೇಶನ್ ರೀಚ್ ಆಗಿದ್ದೀವಿ. ಇದು ಬಂದು ಹಿರಿಯೂರು, ಹಿರಿಯೂರು ಚಿತ್ರದುರ್ಗ ಆದಮೇಲೆ, ನಾನು ಚಿತ್ರದುರ್ಗ ಅಂದ್ಕೊಂಡಿದ್ದೆ, ಅದಾದಮೇಲೆ ಟೈಮ್ ಬಂದು ಎಕ್ಸಾಕ್ಟ್ ಟೂ ಓ ಕ್ಲಾಕು. ಈಗ ಅನ್ಲೋಡ್ ಮಾಡಿದ್ರು ಹೋಗೋಕ್ಕಾಗಲ್ಲ, ನಿದ್ದೆ ಕಣ್ಣಾಗ ತಟಾಡ್ಕೊಂಬಂದಿದ್ದೀನಿ. ಅದಕ್ಕೋಸ್ಕರ ನೆಮ್ಮದಿಯಾಗಿ ಮಲ್ಕೊಂಡು ಬೆಳಗ್ಗೆ ನಾಲ್ಕು ಗಂಟೆಗೆ ಅನ್ಲೋಡ್ ಮಾಡ್ತಾರಂತೆ. ನಾಲ್ಕು ಗಂಟೆಗೆ ಅನ್ಲೋಡ್ ಮಾಡಿಕೊಂಡು ಒಂದು ಐದು ಗಂಟೆ, ಹ್ಞೂ ಹೆಚ್ಚು ಕಮ್ಮಿ ಐದು ಗಂಟೆಗೆ ಬಿಟ್ಟರೆ ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ ಬೆಂಗಳೂರಿಂದ. Two hours journey, two three hours journey. ಹತ್ತು ಗಂಟೆ ಮನೆ ಪಕ್ಕ, ಒಂಬತ್ತು ಹತ್ತು ಗಂಟೆ ಏನು ಸರ್ಕಸ್ ಮಾಡೋರು ಹತ್ತು ಗಂಟೆ ಆಗ್ತದೆ. ಆಗಲಿ ಬಿಡ್ರಿ, ಏನು ಕೆಲಸ ಇಲ್ಲ, ನಾಳೆ ರೆಸ್ಟ್ ತೊಗೊಳೋದೆ.
ಇವತ್ತಿನ ಅಮೌಂಟ್ ಇಸ್ಕೊಬೇಕು. ಹಿರಿಯೂರು ಟೋಲಲ್ಲಿ ಏನಂತೀರ, ಓವರ್ಲೋಡ್ ಅಂದ್ಬಿಟ್ಟು ಐವತ್ತು ರೂಪಾಯಿ ಹಾಕಿದ್ನು. ಗಾಡಿ ಟು ಚಾರ್ಜಸ್ ಎಷ್ಟಿದೆ ಗೊತ್ತಾ? ನಮ್ಮದು ತ್ರೀ ಪಾಯಿಂಟ್ ಫೈವ್ ಬರಬೇಕು. Two ton vehicle, one point five ton R T O capacity, total ಮೂರುವರೆ ಟನ್ ಬರಬೇಕು. ನಂದು ಎಷ್ಟು ಬರ್ತದೆ ಅಂದರೆ ನಾಲ್ಕು ನೂರ ಎಂಬತ್ತು. ಆಗಲಿ ಬರ್ರಿ, ಆಗಿಲ್ಲ ಒಳ್ಳೇದಕ್ಕೆ. ಸದ್ಯಕ್ಕೆ ಮಲ್ಗಮ್ಮ. ಅವ್ರು ನೀರು ತೊಗೊಂಬಂದು ಕೊಡ್ತೀನಿ ಅಂತ ಹೇಳೋರು ಪಾಪ. ಸ್ವಲ್ಪ ಲೈಟ್ ಬೆಳಕ ಸ್ವಲ್ಪ ಅಡ್ಡ ಇಟ್ಬಿಟ್ಟು ಹಿಂಗೆ ಏನೋ ಒಂದು ಮಲ್ಕೊಳ್ಳೋದಷ್ಟೇ. ಬರ್ರಿ, ಒಂದಿಷ್ಟು ಬೆಳಗ್ಗೆ ಸಿಗಮ್ಮ. ಅಕ್ಕ ಅನ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಿರಿಯೂರು ಬಿಟ್ಟಿದ್ದೀನಿ. ಮೂರುವರೆ ಲೋಡ್ ಆಯ್ತು, ಅನ್ಲೋಡ್ ಆಯಿತು. ಮೂರು ನಾಲ್ಕು ಗಂಟೆಗೆ ಅನ್ಲೋಡ್ ಆಯಿತು. ಒಂದು ಐದೂವರೆಗೆ ಎದ್ದೆ. ಕ್ಯಾಶ್ ಕೊಡಬೇಕಿತ್ತು ಅಮೌಂಟ್, ಅವರು ಕ್ಯಾಶ್ ಇಸ್ಕೊಂಡು ಬರೋದು ಲೇಟ್ ಆಯಿತು. ಈಗ ಟೈಮ್ ಬಂದು ಕರೆಕ್ಟಾಗಿ ಏಳು ಗಂಟೆ. ಅಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಮುಂದೆ ಬಂದ್ಬಿಟ್ಟಿದ್ದೀನಿ. ಮುಂದೆ ಎಲ್ಲ ಟಿಫನ್ಗೆ ಹಾಕ್ಬೇಕು. ಕಣ್ಣು ಲೈಟಾಗಿ ನಿದ್ದೆ ಎಳಿತಿದ್ದೀನಿ, ಯಾಕಂದರೆ ಅಲ್ಲಿ ಬರೀ ಒಂದು ಒಂದೂವರೆ ಅವರ್ ಅಷ್ಟು ನಿದ್ದೆ ಮಾಡಿದ್ದು. ನಿದ್ದೆ ಎಳಿತಾ ಇದೆ. ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು ಅಂತ ಒಂದು ಪ್ಲ್ಯಾನು. ತುಮಕೂರಿಂದ ಯಾವ್ದನ್ನ ಬಾಡಿಗೆ ಸಿಕ್ಕಿದ್ರೆ ಸಿಕ್ಲಿ ಅಂತ ಆಸೆ. ಏನು ಮಾಡೋಣ, ಜಾಸ್ತಿ ಆಸೆ ನಮ್ಗೆ. ಒಂದ್ ಕಡೆ ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ಮನೆಗೆ ಹೋಗೋಣ ಅನ್ನೋದು ಒಂದು. ಸಿಕ್ಕಿದ್ರೆ ಓಕೆ, ಲಾಟ್ರಿ ಅನ್ಕೊಳೋದು. ನೈಂಟಿ ಪರ್ಸೆಂಟ್ ಕೇಳಕ್ ಹೋಗಲ್ಲ ನಾನು. ಅವ್ರೇನಿದ್ರೆ ಹೇಳ್ತೀನಿ ಅಂತ ನಿನ್ನೆ ಹೇಳಿದ್ರು, ಬರೋ ಫೋನ್ ಹಾಕಿ ಅಂತ. ಪಾಪ ಅವ್ರು ಹೇಳಿದ್ಮೇಲೆ ನಾನು ಫೋನ್ ಹಾಕಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂತಾರೆ. ಫೋನ್ ಹಾಕ್ಬೇಕೀಗ. ಆಮೇಲೆ ಹಂಗೆ ಹೋಗಿ ಟಿಫನ್ ಮಾಡ್ಕೊಬೇಕು, ಹೊಟ್ಟೆ ಹೆವಿ ಹಸಿತದೆ. ರಾತ್ರಿ ನೋಡಿದ್ರಲ್ಲ, ರೋಟಿ ಐಟಮ್ ತಿಂದ್ವಿ. ಈಗ ಎಷ್ಟಾಗಿ ಇಡ್ಲಿ ಗಿಡ್ಲಿ ತಿನ್ಬೇಕು. ಕಣ್ಣುಗಳು ಕೆಂಪಗಾಗವ, ಚಳಿ, ಅದಕ್ಕೆ ನಮ್ಮ ಶಾಲನ್ನ ಎತ್ಕೊಂಡು ಸುತ್ಕೊಂಡ್ಬಿಟ್ಟಿದ್ದೀನಿ. ಬರ್ರಿ, ಅಲ್ಲೆಲ್ಲ ಟಿಫನ್ ಮಾಡ್ತಾ ಸಿಗವ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಎಂತ ಆಕ್ಸಿಡೆಂಟ್ ಆಗದೆ. ನಿಂತಿರೋ ಲಾರಿಗೆ, ಅಂದ್ರೆ ಸ್ಲೋ ಮಾಡ್ತಿರೋ ಲಾರಿಗೆ ಹೊಡೆದವನೆ. ಏನೂ ಆಗಿಲ್ಲ ಅನ್ಸ್ತ ಡ್ರೈವರ್ಕ. ರಕ್ತ ಏನೂ ಕಾಣಿಸಿಲ್ಲ, ಡ್ರೈವರ್ಗೆ ಏನೂ ಆಗಿಲ್ಲ ಅನ್ಸ್ತದೆ. ಅದೇ ಹಂಪ್ಸ್ ನೋಡ್ರಿ, ಹಂಪ್ಸ್ಗಳು ಸಡನ್ ಆಗಿ ಬಂದ್ರೆ ಏನು ಮಾಡೋಕ್ಕಾಗಲ್ಲ. ಅದು ಲ ಇದಕ್ಕೆ ಕಂಬಿಗಳು ಲಾರಿಗೆ ಹೊಡೆದವನೆ. ಇವೆಲ್ಲ ನೋಡ್ತಾ ಇದ್ರೆ ಭಯ ಆಗುತ್ತೆ ಡ್ರೈವಿಂಗ್ ಫೀಲ್ಡೇ, ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗಳು ಮಾಡಲೇಬೇಕು. ಯಾರು ಓಡಿಸ್ತಾ ಇದ್ರು ಹುಷಾರಾಗಿ ಓಡಿಸಿ, ನಿದ್ದೆ ಬಂತ ಸೈಡ್ಗೆ ಹಾಕಿ ಮಲ್ಕೊಳ್ಳಿ ಅಷ್ಟೇ. ಬೆಳಗ್ಗೆ ಬಿಸಿಲು ಮಕ್ಕೊಡಿತದೆ. ಈ ನಿದ್ದೆ ಕಣ್ಣಾಗ ಆ ಕಣ್ಣಿಗೆ ಬಿಸಿಲು ಬಿದ್ದರೆ ಹೆಂಗ್ ಉರಿತದ ಗೊತ್ತಾ? ಯಾರನ್ನ ನೈಟ್ ಔಟ್ ಹೋಗ್ಬಿಟ್ಟು ನಿದ್ದೆ ಕೆಟ್ಬಿಟ್ಟು ಬೆಳಗ್ಗೆ ಡ್ರೈವಿಂಗ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಗೊತ್ತಿರ್ತದೆ ಎಕ್ಸ್ ಈ ಎಕ್ಸ್ಪೀರಿಯನ್ಸು. ನನಗಂತೂ ಆಗ್ತಾ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ ನೋಡ್ರಿ, ಲಾರಿ ಹೋಗ್ತದ, ಲಾರಿ ಹಿಂದೆ ಹಿಂಗೆ ಹೋಗ್ತಾ ಇದ್ದೀನಿ. ಸೊ ಬಿಸಿಲೆಲ್ಲ ಲಾರಿಗೆ ಬೀಳ್ತದೆ, ನಾವು ನೆರಳಲ್ಲಿ ಹೋಗ್ತಾ ಇದೀವಿ. ನಾರ್ಮಲ್ಲು ಸ್ಪೀಡಾಗಿ ಹೋಗೋರು ಲೆಫ್ಟಾಗಿ ಹೋಗ್ತಾವ್ರೆ. ನೋಡ್ರಿ, ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿಗಳು ಬಂದಾಗೆಲ್ಲ ಇನೋವೇಷನ್ಸ್ ಬರ್ತಾವೆ ನೋಡ್ರಿ. ಇವಾಗ ಅಲ್ಲಿ ಬಿಸಿಲು ಬಂತ, ನಾವು ನೆರಳಾಗ ನಾವು ನಾವು ಐನ್ಸ್ಟೈನ್ ಅವರು ಮರಿ ಮೊಮ್ಮಕ್ಳು, ಅವ್ರು ಮರಿ ಮೊಮ್ಮಕ್ಳು ನಾವು. ತುಮಕೂರಲ್ಲ ಇದು ಸದ್ಯಕ್ಕೆ ತುಮಕೂರು ಮೂರನೇ ಫುಲ್ ಸ್ಟಾಪ್ ಇದೆ. ನಿನ್ನೆ ವಿಡಿಯೋದಲ್ಲಿ ಒಂದ್ಸತಿ ಮಾಡ್ಸಿದ್ದೆ, ನಿನ್ನೆ ಒಂದ್ಸತಿ ಮಾಡ್ಸಿದ್ದೆ, ಹಳೆ ವಿಡಿಯೋದಲ್ಲಿ ಒಂದ್ಸತಿ ಮಾಡ್ಸಿದ್ದೆ. ಈಗ ತುಮಕೂರಾಗಿದ್ದೀನಿ. ಇಲ್ಲಿಂದ ಒಂದು ನೂರು ಕಿಲೋಮೀಟರ್ ಮನೆ. ಇಲ್ಲೊಂದು ಎಷ್ಟು ಹಾಕ್ಸಿದ್ ನೋಡಿ, ಇನ್ನೊಂದು ಎರಡ್ ಸಾವಿರದ ಮೂರ್ ಸಾವಿರ ಹಾಕ್ಬೇಕಿತ್ತು. ಹ್ಮ್ ಎರಡ್ ಸಾವಿರದ ಎಂಟ್ನೂರ ತೊಂಬತ್ತ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಅನ್ಕೊಳ್ಳಿ. ಮೂವತ್ತೆರಡು ಲೀಟರ್ ಇರ್ತದೆ. ನಿಂಬೆಹಣ್ಣು ಹಾಕೊಂಬಂದ ಟೈಮಲ್ಲಿ ಫುಲ್ ಟ್ಯಾಂಕ್ ಮಾಡ್ಸಿದ, ಮೈಲೇಜೇ ಬರಲಿಲ್ಲ. ಹದಿಮೂರು ಬಂದಿದೆ ಮೈಲೇಜು. ನಾನ್ನೂರ ಎಂಬತ್ತು ಕಿಲೋಮೀಟರ್ ಬಂದಿದೆ ಅಷ್ಟೇ ಫುಲ್ ಟ್ಯಾಂಕು. ನಾರ್ಮಲ್ ಆಗಿ ಆರ್ನೂರು ಬರೋದು. ಏನು ಮಾಡೋಕ್ಕಾಗಲ್ಲ, ಅವ್ರು ಕೊಟ್ಟಿದ್ದ ದುಡ್ಡು ಅಲ್ಲಿಗೆ ಹೋಯ್ತು. ಐದು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ, ಮೂರುವರೆ ಸಾವಿರ ರೂಪಾಯಿ ಡೀಸೆಲ್ಗೆ ಹೋಯ್ತು, ಇನ್ನು ಒಂದೂವರೆ ಸಾವಿರ ರೂಪಾಯಿ ಟೋಲ್ಕ ಟೋಲ್ಗೆ ಹೋಯ್ತು, ಸಾವಿರ ರೂಪಾಯಿ ಟೋಲ್ಗೆ ಹೋಯ್ತು ಅನ್ಕೊಳ್ಳಿ, ಐನೂರು ರೂಪಾಯಿ ಲಾಭ. ಬಟ್ ಆದ್ರೂ ಡೀಸೆಲ್ಗೆ ಬಂತಲ್ಲ ದುಡ್ಡು, ಅದೇ ಖುಷಿ. ನಮ್ಮ ಹಳೆ ಬಾಡಿಗೆಯಲ್ಲಿ ಡೀಸೆಲ್ ದುಡ್ಡು ಉಳೀತು. ಇರ್ಲಿ, ಆಗಿದೆಲ್ಲ ಒಳ್ಳೇದಕ್ಕೆ. ಈಗ ಟಿಫನ್ ಟಿಫನ್ ಅನ್ಕೊಂತಾ ಇದೀನಿ, ಟಿಫನ್ ಒಳ್ಳೆ ಜಾಗ ಸಿಗ್ತಿಲ್ಲ. ಪ್ಲಸ್ ಟಿಫನ್ ಅನ್ಕೊಂತೀನಿ, ಲೆಫ್ಟ್ ನೋಡ್ತೀನಿ, ಅಷ್ಟೊತ್ತು ಲಾರಿಲಿ ನಿಲ್ಸಿರ್ತಾರೆ, ಹಂಗೆ ಪಾಸ್ ಆಗಿ ಹೋಗ್ತಾ ಇದೀನಿ. ಇನ್ನು ಒನ್ ಅವರ್ ಮನೆಗೆ ಹೋಗ್ಬಿಟ್ಟು ತಿನ್ಬಿಡೋಣ ಅಂತ. ಇನ್ನ ಎಂಟೂವರೆ, ಇನ್ನು ಒನ್ ಅವರ್ ಮನೆ ಮನೆ ಮಾಡೋರು ಫೋನ್ ಹಾಕಿದ್ರು. ಅದಕ್ಕೆ ಶಿಸ್ತಾಗೆ ಮನೇಲಿ ಹೋಗಿ ತಿನ್ನೋಣ ಅಂತ. ನಿಮ್ಗೆ ಆದಷ್ಟು ನಾನು ಡೈರೆಕ್ಟಾಗಿ ಮನೆ ಹತ್ರ ಎಲ್ಲ ಸಿಗ್ತೀನಿ ಬರ್ರಿ. ಬಿಜಾಪುರ ಬಾಡಿಗೆ ಹೋಗಿದ್ದೆ,
ಏನು
ಇದು ಪ್ಲೈವುಡ್ ಕಿಟಕಿಗಳು ಹಾಕೊಂಡು ಹೋಗಿದ್ದೆ.
ಬಿಲ್ಡಿಂಗ್ ಈಗ ಬಿಲ್ಡಿಂಗ್
ಹಾ ಬಿಲ್ಡಿಂಗು ಮೊನ್ನೆ ಹೋಗಿದ್ದು, ನಿನ್ನೆ ಬೆಳಿಗ್ಗೆ ಹೋದೆ. ಬರ್ತಾ ಅಲ್ಲಿಂದ ಇದಕ್ಕ ಚಿತ್ರದುರ್ಗಕ್ಕ ನಿಂಬೆಹಣ್ಣು ಲೋಡ್ ಯಾರೋ ಸಿಕ್ತು, ಅದು ಹಾಕೊಂಡು ಅದೇ ಅಲ್ಲಿಂದ ರಿಟರ್ನ್ ನಿಂಬೆಹಣ್ಣು ಲೋಡ್ ಸಿಕ್ತು.
ಅಲ್ಲಿಂದ ತಿರುಗಿ ಯಾವ್ದು ಇಲ್ವಾ? ಅಲ್ಲ, ಇಲ್ಲಿಂದ ಚಿತ್ರದುರ್ಗದಿಂದ ಯಾವ್ದು ಇಲ್ಲ.
ಹ್ಮ್ ಅಲ್ಲಿಂದ ಅದು ಹುಡುಕ್ರೆ ಕಾಯ್ಬೇಕು ಒಂದು ನಿದ್ದೆ ಇಲ್ಲ, ಎರಡು ದಿನ ಆಯ್ತು ನಿದ್ದೆ ಹೋಗಿ. ಅದಕ್ಕೆ ಸುಮ್ನೆ ನೆಮ್ಮದಿಯಾಗಿ ಮನೆಗೆ ಹೋಗಿ ಮಲ್ಗೋಣ ಅಂತ.
ಮನೇಲಿ ಮನೆಗೆ ನಮ್ಮ ಲೈಫ್ನಲ್ಲಿ ಏನೇನು ಬರ್ತಿರ್ತೈತೆ ಅದೆಲ್ಲ ಅನುಭವಿಸ್ಬೇಕಲ್ರಿ,
ಹಾ,
ಭಾರಿ ಕಷ್ಟ.
ಅದು ಬೆಂಗಳೂರಲ್ಲಿ ಇರೋದಂತ ಇನ್ನ ಕಷ್ಟ.
ಏನ್ ಮಾಡ್ತೀಯ, ರೂಮ್ ಬಾಡಿಗೆ ಕಟ್ಕೋಬೇಕು.
ಏನು ನಾವು ಸುಮ್ನೆ ಇಟ್ಕ ಅಣ್ಣ, ನಾನು ನಿಮ್ ಕಾ ಕೈ ಆಡ್ತಾ ಇದ್ರಿ, ಯಾರು ನಿಲ್ಸ್ತಾರಲ್ಲ, ಅದಕ್ಕೆ ನಾನು ನಿಲ್ಸಿದ್ದು. ಹತ್ತು ರೂಪಾಯಿ ಇಲ್ಲ ಅಣ್ಣ, ಬೇಕಾದ್ರೆ ಬರ್ರಿ ಕಾಫಿ ಕುಡ್ಕೊಂಡು ಹೋಗೋಣ ಜೊತೆಯಲ್ಲಿ, ದುಡ್ಡೆಲ್ಲ ಬೇಡ ಅಣ್ಣ.
ಅಲ್ಲಲ್ಲ, ಕಾಫಿ ಹಾಕಿ. ಇಲ್ಲ ಇಲ್ಲ ಇಲ್ಲ
ಏನ್ ಇವತ್ತಿರ್ತ ಹತ್ತು ರೂಪಾಯಿ ಇಟ್ಕೊಂಡು ಏನ್ ಮಾಡೋಣ ಹೇಳಿ?
ಅಲ್ಲ, ಯಾಕೆ ಅಂದ್ರೆ ಪಾಪ ನೀವು ನಾವು ಇಲ್ಲ ನಮ್ಮವರು ಬರ್ತಾ ಇರ್ತಾರೆ.
ಇಲ್ಲ ಹಾ
ಯಾ ಕೈ ಹಾಕಿ ಯಾರ ನಿಲ್ಲಿಸ್ತಾ ಇರ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಯಾರು ನಿಲ್ಸಲ್ಲ, ನಮ್ಮವ್ರು ಯಾರು ಬರ್ತಾ ಇರ್ತಾರೆ.
ಮತ್ ಈಗ ಹೆಲ್ಪ್ ಅಂದ್ರೆ ಏನ್ ಹೇಳಿ?
ಹಾ, ಅಲ್ಲ, ಅದೆಲ್ಲ ಕರೆಕ್ಟ್.
ಅಷ್ಟೇ, ನಾವು ಹೆಲ್ಪ್ ಮಾಡ್ತೇವೆ ಅಷ್ಟೇ. ಹತ್ತು ರೂಪಾಯಿ ಇಟ್ಕೊಂಡು ದುಡಿಬೇಕಂದ್ರೆ ಅಲ್ಲೇ ಸೈಡ್ಗೆ ಹಾಕ್ಸ್ಬಿಟ್ಟು ಎಲ್ಲರನ್ನೂ ಹಚ್ಕೊಂಡ್ ಬರ್ಬೋದು, ಆ ಥರದ ಬರ್ರಿ ಬರ್ರಿ ಅಂತ.
ಹಾ, ಅದೆಲ್ಲ ಕರೆಕ್ಟ್, ಅದೆಲ್ಲ ಕರೆಕ್ಟ್.
ನಮ್ ಕೈಲಾದಷ್ಟು ಹೆಲ್ಪ್ ಮಾಡೋಣ.
ಬರೋಣ.
ಹಾ ಬಾಯ್.
ಹಾ ಬಾಬಾ, ಸದ್ಯಕ್ಕೆ ಮನೆ ರೀಚ್ ಆದ್ನೆ. ನಮ್ಮ ಗಾಡಿ ನೋಡ್ಬೋದು, ಅಲ್ಲಿ ಹಾಕಿದ್ದೀನಿ. ಈ ಈ ಲಾಂಗ್ ಟ್ರಿಪ್ಪಲ್ಲಿ ಏನು ತಂದೆ ಅಂದರೆ ಮನೆಗ ನಾಲ್ಕು ನಿಂಬೆಹಣ್ಣು. ನಿಂಬೆಹಣ್ಣು ಇಟ್ಕೊಂಡು ಒಂದು ಮಂತ್ರಗಳು ಹಾಕ್ಬೇಕಷ್ಟೇ. ಸದ್ಯಕ್ಕೆ ಮನೆಗೆ ರೀಚ್ ಆದ್ವಿ. ಓ, ಟ್ರಿಪ್ಪಿಂದ ನಾಲ್ಕು ನಿಂಬೆಹಣ್ಣು ತಗೊಂಡು ಅಮ್ಮಂಗೆ ಕೊಟ್ಟಿದ್ದೀನಿ. ಟಿಫನ್ನು ಅಲ್ಲೇ ಆಚೆ ಮಾಡ್ಕೊಂಬಂದೆ ಮೊನ್ನೆ ನಮ್ಮೂರು ಹೋಟ್ಲಾಗೆ. ಬೆಡ್ ಮೇಲೆ ಬಂದಿದ ತಕ್ಷಣ ಅಬ್ಬಬ್ಬ ಸ್ವರ್ಗ. ಅದು ಬೇರೆ ಮೊನ್ನೆ ಹೊಸ ಬೆಡ್ ತೊಗೊಂಡು ಮೆತ್ತಗದಿದು, ಒಳ್ಳೆ ನಿದ್ದೆ ಬರ್ತದೆ. ಇನ್ಸ್ಟಾದಲ್ಲಿ ಫಾಲೋ ಮಾಡಿರಿ, ಯಾಕಂದರೆ ಇನ್ಸ್ಟೆಂಟ್ ನೋಡ್ರಿ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ಸ್ಟೋರಿ ಹಾಕಿದ್ದೀನಿ ನಿಮ್ಗೆ ಅವೆಲ್ಲ ಗೊತ್ತಾಗಲ್ಲ, ಅನ್ಟೋಲ್ಡ್ ಸ್ಟೋರಿಗಳ ಥರ ಅವೆಲ್ಲ. ಅದನ್ನ ಹೋಗಿ ನೋಡ್ಬೇಕಂದ್ರೆ ಇನ್ಸ್ಟಾದಲ್ಲಿ Gowtham Royals ಅಂತ ಹಾಕಿ ಒಂದು ತರ್ಟಿ ತ್ರೀ ಕೆ ಇದ್ದಾರೆ ಫಾಲೋವರ್ಸು, ಅದನ್ನ ಫಾಲೋ ಮಾಡ್ಕೊಂಬಿಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೋಬೇಡ್ರಿ. ಪ್ಲಸ್ ಬೆಲ್ ಐಕನ್ ಒತ್ತಿ, ಸೊ that ನಿಮಗೆ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಸಿಕ್ಕಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya.